ನಾನು ಸೌಜನ್ಯಲ್ ಹಾಗೆ ಕಾಲೇಜಿಗೆ ಹೋಗಿ ಬರುವಾಗ, ಬಸ್ಸಿನಿಂದ ಇಳಿದು ಬರುವಾಗ ನಿನ್ನನ್ನು ಪ್ರಿನ್ಸಿಪಲ್ ಕರೆಯುತ್ತಿದ್ದಾರೆ ಅಂದ್ರು. ನಾನು ಹೋದೆ. ಅಂಬಾಸಿಡರ್ ಕಾರ್ನಲ್ಲಿ ಪ್ರಿನ್ಸಿಪಲ್ ಮತ್ತು ಚಿಕ್ಕದಾನಿ ಕೂತಿದ್ರು. ನನ್ನನ್ನು ಬಲವಂತವಾಗಿ ಅಪಹರಿಸಿದ್ರು. ಕಾರಣ, ನನ್ನ ತಂದೆ ದನಿಗಳ ಆಜ್ಞೆ ಮೀರಿ ಚುನಾವಣೆಗೆ ನಿಂತಿದ್ದಕ್ಕೆ. ನನ್ನ ತಂದೆ ಹೋಗಿ ಕಂಪ್ಲೇಂಟ್ ಕೊಡಲು ಹೋದ್ರು. ಪೊಲೀಸರು ತೆಗೆದುಕೊಳ್ಳಲಿಲ್ಲ. ನಂತರ ದನಿಗಳ ತಾಯಿಯ ಬಳಿ ಹೋಗಿ ಕಣ್ಣೀರು ಹಾಕಿ ಕೇಳಿದ್ರು. ಆಗ ಕಾಮಂದ್ರ ತಾಯಿ ಹುಡುಕು ಹುಡುಕು ಎಲ್ಲಿ ಹೋಗಿದ್ದಾಳೆ ಗೊತ್ತಿಲ್ಲ, ಕೇರಳಕ್ಕೆ ಹೋಗಿರಬಹುದು ನೋಡು ಅಂತ ಗದ್ರಿಸ್ ಕಳಿಸಿದ್ರು. ಒಂದೂವರೆ ತಿಂಗಳು ನನ್ನನ್ನು ಚಿತ್ರ ಹಿಂಸೆ ಮಾಡಿ ನನ್ನ ಪ್ರಾಣ ತೆಗೆದು ನದಿಯ ಬಳಿ ಹಾಕಿದ್ರು. ಹೇಗೆ ಸೌಜನ್ಯಳನ್ನು ಕಾಲೇಜಿಗೆ ಹೋಗಿ ಬರುವಾಗ ಚಿಕ್ಕ ದನಿಯ ಮಗ ಅಪಹರಿಸಿ ಅತ್ಯಾಚಾರ ಮಾಡಿದ್ದಾನೋ ಹಾಗೆ ಅವನ ಅಪ್ಪ ನನ್ನ ಮೂವತ್ತೊಂಬತ್ತು ದಿನ ಅಪಹರಿಸಿ ಅತ್ಯಾಚಾರ ಮಾಡಿ ನನ್ನ ಜೀವನ ಸರ್ವನಾಶ ಮಾಡ್ದ. ಕಾಮಂದರ ತಮ್ಮ ತನ್ನ ಮಗ ಅತ್ಯಾಚಾರ ಮಾಡುತ್ತಿದ್ದರೂ ದರ್ಪ ತೋರಿದ. ಕಾಮಂದರ ತಾಯಿ ನಡು ರಸ್ತೆಯಲ್ಲಿ ಅಪಘಾತವಾಗಿ ಒಂದು ಹನಿ ನೀರು ಕುಡಿಯದೆ ಸತ್ತೋದ್ಲು.